ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ಸರ್ಕಾರದ ಜೋಳ ಖರೀದಿ ಕೇಂದ್ರಗಳಿಂದ ಜೋಳ ಖರೀದಿ ಏನೋ ಆಯಿತು, ರೈತರ ಖಾತೆಗಳಿಗೆ ಇನ್ನೂ ಹಣ ಜಮಾವಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘ ತಹಸೀಲ್ದಾರರಿಗೆ ಮನವಿ. ಮಾಣಿನಗರದ ಬಸವವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ತಹಸೀಲ್ದಾರ್ ಜಗದೀಶ್ ಚೌರವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರಾದ ಚಾಮರಾಜ್ ಮಾಲಿ ಪಾಟೀಲ್ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಜೋಳ ಬೆಳೆದ ರೈತರು ತಾವು ಬೆಳೆದ ಜೋಳವನ್ನು ಸರ್ಕಾರದ ಜೋಳ ಖರೀದಿ ಕೇಂದ್ರಗಳಿಗೆ ಮಾರಾಟ ಮಾಡಿ 4 ತಿಂಗಳುಗಳು ಕಳೆದರೂ ಇದುವರೆಗೆ ರೈತರ ಖಾತೆಗಳಿಗೆ ಜೋಳ ಖರೀದಿಯ ಹಣವನ್ನು ಜಮಾ ಮಾಡಿಲ್ಲ. ತಾಲೂಕಿನ ಎಲ್ಲ ರೈತರಿಗೂ ಬರ ಪರಿಹಾರವನ್ನು ವಿತರಿಸುವುದಕ್ಕೆ ಅಗತ್ಯವಾದ ಕ್ರಮ ಕೈಗೊಳ್ಳಬೇಕು. ಇನ್ನು ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ರೈತರ ಮನೆಗಳಿಗೆ ಪಡೆದಿರುವ ವಿದ್ಯುತ್ ಸಂಪರ್ಕದ ಮೇಲೆ ಹೆಚ್ಚಿನ ಮೊತ್ತದ ದಂಡವನ್ನು ವಿಧಿಸುತ್ತಿದ್ದಾರೆ. ತಾಲೂಕಿನ ವಿವಿಧ ಗ್ರಾಮಗಳ ಸಂಪರ್ಕ ರಸ್ತೆಯನ್ನು ದುರಸ್ತಿ ಮಾಡಬೇಕು. ತುಂಗಭದ್ರಾ ಜಲಾಶಯದ ವ್ಯಾಪ್ತಿಯಲ್ಲಿ ಮಳೆಯಾಗುತ್ತಿರುವುದರಿಂದ ತಾಲೂಕಿನಲ್ಲಿ ಮುಂಗಾರು ಬೆಳೆಯನ್ನು ರೈತರು ಬೆಳೆಯುವುದಕ್ಕೆ ಅನುಕೂಲವಾಗುವಂತೆ ತುಂಗಭದ್ರಾ ಎಡದಂಡೆ ನಾಲೆಯ ಉಪ ಕಾಲುವೆಗಳ ಸಂಖ್ಯೆ 76, 81, 82 ಮತ್ತು 89ರಲ್ಲಿ ಸಿಲ್ಟ್ ಮತ್ತು ಜಂಗಲ್ ಹಾಗೂ ರಸ್ತೆ ಹದಗೆಟ್ಟಿದ್ದು ದುರಸ್ತಿ ಮಾಡಿ ಕೆಳಭಾಗದ ರೈತರ ಜಮೀನುಗಳಿಗೆ ನೀರು ಹರಿಯುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ರಾಯಚೂರು ಜಿಲ್ಲೆಯಲ್ಲಿ ಹೇರಳವಾಗಿ ಬಿಳಿಜೋಳವನ್ನು ರೈತರು ಬೆಳೆದಿದ್ದಾರೆ. ಫೆಬ್ರವರಿ ತಿಂಗಳಿಂದ ಇಲ್ಲಿವರೆಗೆ 12 ಲಕ್ಷ ಟನ್ ಜೋಳವನ್ನು ಖರೀದಿ ಮಾಡಿದ್ದಾರೆ. 32 ಖರೀದಿ ಕೇಂದ್ರಗಳನ್ನು ತೆಗೆದು 32 ಖರೀದಿ ಕೇಂದ್ರಗಳ ಮುಖಾಂತರ 12 ಲಕ್ಷ ಟನ್ ಖರೀದಿ ಮಾಡಿದರು. ಇವತ್ತಿನವರೆಗೂ ಒಬ್ಬ ರೈತನಿಗೂ ಒಂದು ನಯ ಪೈಸೆ ಸರ್ಕಾರ ಕೊಟ್ಟಿಲ್ಲ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಕೊಬ್ಬರಿ ಖರೀದಿ ಮಾಡ್ತಾರೆ ಬೆಂಬಲ ಬೆಲೆಯಲ್ಲಿ. ಒಂದು ವಾರದೊಳಗಾಗಿ ರೈತರಿಗೆ ಹಣ ಖಾತೆಗೆ ಜಮಾ ಆಗ್ತದೆ. ಇಲ್ಲಿ 3-4 ತಿಂಗಳಾದ್ರೂ ಏನಂತಂದ್ರೆ ಇದುವರೆಗೂ ರೈತರ ಖಾತೆಗೆ ಹಣ ಜಮಾ ಆಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಧರಣಿ ಸತ್ಯಾಗ್ರಹ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ 2-3 ದಿನಗಳಲ್ಲಿ, ಯಾಕಂದ್ರೆ ಈಗ ಮುಂಗಾರು ಪ್ರಾರಂಭ ಆಗಿದೆ, ರೈತರಿಗೆ ಬೀಜ ಬೇಕು, ಗೊಬ್ಬರ ಬೇಕು, ಕೂಲಿ ಆಳುಗಳಿಗೆ ಕೊಡಕ್ಕೆ ಹಣ ಬೇಕು. ಆ ಕಾರಣಕ್ಕಾಗಿ 2-3 ದಿವಸದಲ್ಲಿ ರೈತರ ಖಾತೆಗೆ ಹಣ ಜಮಾ ಆಗದೆ ಇದ್ರೆ ನಾವು ಉಗ್ರವಾದ ಚಳವಳಿಯನ್ನು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ, ಜೊತೆಗೆ ಬರ ಪರಿಹಾರ ಇವತ್ತು ಕೇವಲ ಒಂದು ಊರಲ್ಲಿ 8-10 ಜನರಿಗೆ ಮಾತ್ರ ಬರ ಪರಿಹಾರ ಕೊಟ್ಟರೆ ಉಳಿದ ರೈತರಿಗೆ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ಎಲ್ಲರಿಗೂ ಯಾರು ಬೆಳೆ ನಷ್ಟ ಆಗಿದೆ ಆ ರೈತರೆಲ್ಲರಿಗೂ ಬರ ಪರಿಹಾರ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಜೆಸ್ಕಾಮ್ದೇನು ಸರ್ ಸಮಸ್ಯೆ?
ಜೆಸ್ಕಾಂ ಅಧಿಕಾರಿಗಳೇನಂತಂದ್ರೆ ಬೇಕಾಬಿಟ್ಟಿಯಾಗಿ ಹಳ್ಳಿಗಳಲ್ಲಿ ಹೋಗಿ ದಂಡ ಹಾಕ್ತಾ ಇದ್ದಾರೆ. ಅದಕ್ಕೆ ಒಂದು ಮಾನದಂಡ ಮಾಡಿ ಎಲ್ಲ ಮನೆಗಳಿಗೆ ಬೇಕಾದ್ರೆ ಮೀಟರ್ ಕುಂದ್ರಿಸ್ಲಿ. ಇವತ್ತು 200 ಯೂನಿಟ್ವರೆಗೆ ನಮಗೆ ಪುಕ್ಕಟೆ ವಿದ್ಯುತ್ ಇದೆ. ಅದನ್ನ ಇವತ್ತು ಮಾಡಲಾರ್ದೆ, ಅವರು ಮೀಟರ್ ಕುಂದ್ರಿಸ್ಲಾರ್ದೆ ತಾವು ತಪ್ಪು ಮಾಡಿ ಇವತ್ತು ರೈತರ ಮೇಲೆ ಹಾಕ್ತಾರೆ. ಅದನ್ನ ನಿಲ್ಬೇಕಂತ ಒತ್ತಾಯ ಮಾಡ್ತಾರೆ.
ಈ ಪ್ರತಿಭಟನೆ ವೇಳೆ ರಾಜ್ಯ ಉಪಾಧ್ಯಕ್ಷರಾದ ದೊಡ್ಡ ಬಸವನಗೌಡ ಬಲಡ್ಗಿ, ರಾಜ್ಯ ಕಾರ್ಯದರ್ಶಿ ಯಂಕಪ್ಪ ಕಾರ್ಭಾರಿ, ಸುಗುರಯ್ಯ RS ಮಠ, ಜಿಲ್ಲಾ ಕಾರ್ಯಾಧ್ಯಕ್ಷ ಬಸನಗೌಡ ಮಲ್ಲಿನ್ ಮಡುಗು, ಜಿಲ್ಲಾ ಕಾರ್ಯದರ್ಶಿ ಲಿಂಗಾರೆಡ್ಡಿ ಪಾಟೀಲ್, ಬೂದಯ್ಯ ಸ್ವಾಮಿ, ವೀರೇಶ್ ಗಬಿಗಟ್, ಎಸ್ ಶಂಕರಪ್ಪ ಗೌಡ, ತಾಲೂಕು ಅಧ್ಯಕ್ಷ ಸಿದ್ದಯ್ಯ ಸ್ವಾಮಿ, ದೇವರಾಜ್ ನಾಯ್ಕ್, ಹಾಜಿ ಮಸ್ತಾನ್, ಶರಣಪ್ಪ ಗೌಡ, ಮಲ್ಲಣ್ಣ ಗೌಡೂರು, ಚಾಮರಾಜ್ ಜಾನಿಕಲ್, ಶಿವಕುಮಾರ್ ಬೆಡದೂರ್ ಸೇರಿದಂತೆ ಇನ್ನಿತರರು ರೈತ ಮುಖಂಡರು ಉಪಸ್ಥಿತರಿದ್ದರು.